ಈ ಭತ್ತದ ಹರಳು ಅಂದ್ರೆ ಲಾಜ ಅಂತ ಕರಿತೀವಿ. ಅಂದ್ರೆ ಇದನ್ನ ಅಕ್ಕಿಯಿಂದ ಮಾಡುವಂಥದ್ದು ಕಡಲೆಪುರಿ, ಇದು ಭತ್ತನೇ ಹುರಿದು ಬರ್ಸುವಂತಹ ಪರಿ, ಅದನ್ನ ನಾವು ಭತ್ತದ ಹರಳು ಅಂತ ಹೇಳ್ತೀವಿ. ನೀವು ಪೂಜೆ ಹೋಮ ಹವನಕ್ಕೆಲ್ಲ ಉಪಯೋಗಿಸಿರ್ತೀರ, ಆದ್ರೆ ಅಲ್ಲಿ ಹಾಕಿ ನಮಸ್ಕಾರ ಮಾಡಿ ಬಿಟ್ಬಿಟ್ಟಿರ್ತೀರ. ಇದನ್ನ ನೀವು ಹೊಟ್ಟೆಗೂ ಹಾಕಿ ಖಂಡಿತವಾಗ್ಲೂ ನಿಮ್ಮ ಗ್ಯಾಸ್ಟ್ರೈಟಿಸ್ ಕೂಡ ಖಂಡಿತ ನಮಸ್ಕಾರ ಹೇಳಿ ಅದರಿಂದ ಹೊರಗಡೆ ಬರೋದಕ್ಕೆ ಖಂಡಿತ ಸಾಧ್ಯ ಆಗುತ್ತೆ. ಭತ್ತದ ಹರಳಿನ ಒಗ್ಗರಣೆ ಬೇಕಾಗಿರುವ ಸಾಮಗ್ರಿಗಳು: ಭತ್ತದ ಹರಳು, ಎಣ್ಣೆ, ಸಾಸಿವೆ, ಕರಿಬೇವು, ಕೆಂಪು ಮೆಣಸಿನಕಾಯಿ, ಹುರಿಗಡಲೆ, ಸೈಂಧವ ಉಪ್ಪು, ಅರಿಶಿನ. ಈಗ ಈ ಭತ್ತದ ಹರಳಿನ ಒಗ್ಗರಣೆ ಹೇಗ್ ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ಇದಕ್ಕೆ ಈಗ ನಾನೊಂದು 3 ಚಮಚದಷ್ಟು ಎಣ್ಣೆನ ಹಾಕ್ತೇನೆ. ಈಗ ಕಾದಿರುವಂಥ ಎಣ್ಣೆಗೆ ಸಾಸಿವೆ ಹಾಕಿದ್ದೇನೆ. ಸಾಸಿವೆ ಈಗ ಶಬ್ದ ಬರೋದಕ್ಕೆ ಪ್ರಾರಂಭ ಆಗಿದೆ. ಅದಕ್ಕೆ ಒಂದು ಕೆಂಪು ಮೆಣಸು ಮತ್ತೆ ಸ್ವಲ್ಪ ಈ ಕರಿಬೇವು ಇದನ್ನ ಹಾಕ್ತೇನೆ. ಇದಕ್ಕೆ ಹುರಿಗಾಳು ರುಚಿನೂ ಕೊಡುತ್ತೆ, ಜೊತೆಗೆ ಇದನ್ನ ಪಿತ್ತಾಂಶ ಕೂಡ ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಹಾಗಾಗಿ ಈ ಹುರಿಗಾಳು. ಇದಕ್ಕೆ ಕಡಲೆ ಬೀಜ ಹಾಕಬೇಡಿ, ಯಾಕಂದ್ರೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದಾಗ ಕಡಲೆ ಬೀಜ ತಿಂದ್ರೆ ಇನ್ನಷ್ಟು ಜಾಸ್ತಿ ಆಗ್ತಾ ಹೋಗುತ್ತೆ. ಈ ಹುರಿದಿರುವಂತಹ ಕಡಲೆ ಪಪ್ಪು ಅಥವಾ ಹುರಿಗಾಳಿಗೆ ಈಗ ನಾನು ಭತ್ತದ ಹರಳನ್ನ ಸೇರಿಸಿದ್ದೀನಿ. ಈಗ ಸ್ಟವ್ ಆಫ್ ಮಾಡ್ತೀನಿ. ಆಫ್ ಮಾಡಿದ್ಮೇಲೆ ಇದಕ್ಕೆ ಬೇಕಾಗಿರುವಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತೆ ಸ್ವಲ್ಪ ಅರಿಶಿಣದ ಪುಡಿ ಇದನ್ನ ಹಾಕಿ ಈಗ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ್ಮೇಲೆ ನೀವು ಇದನ್ನ ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ಒಂದು ಸ್ಟೀಲ್ ಡಬ್ಬಿಗೆ ಹಾಕಿ ನೀವು ಇದನ್ನ ಮುಚ್ಚಿಡ್ಬೋದು, ಅಥವಾ ಗ್ಲಾಸ್ ಡಬ್ಬಿನಲ್ಲೂ ನೀವು ಮುಚ್ಚಿಡ್ಬೋದು. ಇದು ಪ್ರತಿದಿನ ಸಂಜೆಯ ಸ್ನ್ಯಾಕ್ ಆಗಿ ನೀವು ತಗೋತಾ ಹೋಗ್ಬೋದು. ಇದರಲ್ಲಿ ಸ್ವೀಟ್ ಕೂಡ ಮಾಡ್ತಾರೆ, ಬೆಲ್ಲ ಹಾಕಿ ಅದರ ಪಾಕ ತೆಗೆದು ಉಂಡೆ ಥರ ಮಾಡ್ತಾರೆ, ಅದನ್ನು ತಗೋಬೋದು. ಚೆನ್ನಾಗಿ ಮಿಕ್ಸ್ ಮಾಡಿರುವಂಥದ್ದನ್ನ ಒಂದು ಬೌಲಿಗೆ ತೆಗಿತಿದ್ದೇನೆ. ಈ ರೀತಿ ಮಿಕ್ಸ್ ಮಾಡಿರುವಂಥದ್ದನ್ನ ಸಂಜೆ ಸ್ನ್ಯಾಕ್ಗೆ ತಿನ್ನೋದ್ರಿಂದ ಗ್ಯಾಸ್ಟ್ರಿಕ್ ಸಮಸ್ಯೆನೂ ಬರಲ್ಲ, ಜೊತೆಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ನಿವಾರಣೆ ಮಾಡೋಕ್ಕೂ ಸಹಾಯ ಆಗುತ್ತೆ.
ನಾನಾಗಲೇ ಹೇಳ್ದಾಗೆ ಈ ಲಾಜ ಅಂತ ಏನಿದೆ ಭತ್ತದ ಹರಳು ತುಂಬ ಜೀರ್ಣಕ್ರಿಯೆಗೆ ತುಂಬ ಸುಲಭವಾದಂತಹ ಒಂದು ಆಹಾರ ಪದಾರ್ಥ ಅಂತಲೇ ಹೇಳ್ಬೋದು. ಹಾಗಾಗಿ ಎಲ್ಲರೂ ವಯಸ್ಸಿನ ಒಂದು ಲಿಮಿಟ್ ಇಲ್ಲದೇ ಎಲ್ಲರೂ ಸಮೇತ ಇದನ್ನು ಸಂಜೆ ಸ್ನ್ಯಾಕ್ ಆಗಿ ಇದನ್ನು ಸೇವಿಸ್ಬೋದು. ಹಾಗೆ ಈಗ ಗ್ಯಾಸ್ಟ್ರೈಟಿಸ್ನಲ್ಲಿ ಅರ್ಚನಾ ಅವ್ರು ಹೇಳಿದ್ರು, ಈ ಥರ ಸ್ನ್ಯಾಕ್ಗಳಲ್ಲಿ ಕಡಲೆಕಾಯಿ ಬೀಜ ಹುರಿದಾಕುವಂಥ ಅಭ್ಯಾಸ ಬಹಳಷ್ಟು ಮಂದಿಗಿರುತ್ತೆ. ಸೊ ನಿಮಗೊಂದು ವೇಳೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದು ಪಿತ್ತ ಜಾಸ್ತಿ ಆಗಿದ್ರೆ ಕಡಲೆಕಾಯಿ ಬೀಜನ ಹಾಕ್ಲಿಕ್ಕೆ ಹೋಗಬೇಡಿ. ಒಮ್ಮೆ ಏನಾಗುತ್ತೆ ಅಂತಂದ್ರೆ, ಈಗ ಕ್ಯಾಲ್ಶಿಯಂ ಸಪ್ಲಿಮೆಂಟ್ ಅಂತ ಹೇಳಿನೋ ಅಥವಾ ನಟ್ಟು ತಿಂದ್ರೆ ಒಳ್ಳೇದು ಅಂತ ಹೇಳಿ ದಿನಾ ಒಂದೊಂದು ಕಪ್ಪು ಕಡಲೆ ಬೀಜನ ನೆನೆಸಿಟ್ಟು ತಿನ್ನುವಂಥ ಅಭ್ಯಾಸ ಬಹಳಷ್ಟು ಮಂದಿಗಿದೆ. ಹಾಗೆ ತಿಂದವರೆಲ್ಲ ಅಬ್ಸರ್ವ್ ಮಾಡಿರ್ತಾರೆ, ಅವ್ರದ್ದು ಗ್ಯಾಸ್ಟ್ರಿಕ್ ಜಾಸ್ತಿ ಆಗಿರುತ್ತೆ.
ಇಲ್ಲ ಸ್ಕಿನ್ ರಿಲೇಟೆಡ್ ಇಶ್ಯೂ ಅಂದರೆ ಪಿತ್ತ ಜಾಸ್ತಿಯಾಗಿ ಚರ್ಮಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆಗಳು ಸಮೇತ ಕಾಣಿಸ್ಕೊಂಡಂತಹ ಉದಾಹರಣೆಗಳು ಬಹಳಷ್ಟು ಜನ ನಾವು ನೋಡಿದ್ದೇವೆ. ಹಾಗಾಗಿ ಇದು ಸಿಂಪಲ್ ಆಗಿ ಲೈಟ್ ಆಗಿ ಇರ್ತಕ್ಕಂತಹ ಗ್ಯಾಸ್ಟ್ರಿಕ್ಗೆ ಉಪಯೋಗವಾಗುವಂಥ ಒಂದು ಅಡಿಗೆ. ಸೊ ಮನೇಲಿ ಮಾಡಿ ಹೇಗಿದೆ ಅಂತ ನಮಗೆ ತಿಳಿಸಿ.